ರೋಟರಿ ಕ್ಲಬ್ ಆಫ್ ಅಂಕೋಲಾದ ರೂರಲ್ ಇದರ 2024-25ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ನಾಡವರ ಸಭಾಭವನದಲ್ಲಿ ನಡೆಯಿತು.
ನೂತನ ಅಧ್ಯಕ್ಷರಾಗಿ ರವಿ ನಾಯಕ್ ಹಾಗೂ ಕಾರ್ಯದರ್ಶಿಯಾಗಿ ಪುಷ್ಪಲತಾ ನಾಯಕ್ ಇತರ ಪದಾಧಿಕಾರಿಗಳೊಂದಿಗೆ ಅಧಿಕಾರ ಸ್ವೀಕರಿಸಿದರು. ರೋಟರಿ ವತಿಯಿಂದ ಹಿರಿಯ ಸಾಹಿತಿ ಶಾಂತಾರಾಮ್ ನಾಯಕ್ ಹಿಚ್ಕಡ್ ಅವರಿಗೆ ಸಮಾಜ ಪರಿವರ್ತಕ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಬಳಿಕ ಅವರು ಮಾತನಾಡಿ, ಜೀವನದಲ್ಲಿ ನಾವು ಮಾಡುವ ಯಾವುದೇ ಸಾಧನೆ ಅದು ಸಮಾಜಕ್ಕೆ ಒಂದು ಕೊಡುಗೆಯಾಗಬೇಕು. ಮನುಷ್ಯತ್ವದಿಂದ ಸಮಾಜದ ಜಾಗೃತಿಗೆ, ಸಮಾಜದ ಏಳಿಗೆಗೆ ನೆರವಾಗಬೇಕು. ರೋಟರಿ ಕ್ಲಬ್ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರೋಗ್ಯ ಕ್ಷೇತ್ರದ ಸೇವೆಯ ಮೂಲಕ ಜಗತ್ತಿನಾದ್ಯಂತ ಮಾದರಿ ಸಂಘಟನೆಯಾಗಿದೆ. ಅಲ್ಲದೆ ಹಲವು ಕ್ಷೇತ್ರದ ಸಾಧಕರನ್ನ ಗುರುತಿಸಿ ಗೌರವಿಸುವುದರ ಮೂಲಕ ಉತ್ತಮ ಕಾರ್ಯ ಮಾಡುತ್ತಿದೆ ಎಂದರು. ಪದಗ್ರಹಣ ನೆರವೇರಿಸಿದ ರೋಟರಿ ಝೋನಲ್ ಸೆಕ್ರೆಟರಿ ರವಿ ಹುಂಜೆ ಮಾತನಾಡಿ, ನೂತನ ಪದಾಧಿಕಾರಿಗಳು ತಮ್ಮ ಕಾಲಾವಧಿಯ ಸಾಧನೆಗಳು ತೃಪ್ತಿ ನೀಡುವಂತೆ ಕೆಲಸ ಮಾಡಿ ಜನಮಾನಸದಲ್ಲಿ ಇರುವಂತಹ ಸಾಮಾಜಿಕ ಕಾರ್ಯಕ್ರಮಗಳನ್ನೇ ಹಮ್ಮಿಕೊಳ್ಳಿ ಎಂದರು ಹಾಗೂ ಸಂಘಟನೆಯ ಕುರಿತು ಅನೇಕ ಮಾಹಿತಿಗಳನ್ನು ಹಂಚಿಕೊಂಡರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಬೆಂಗಳೂರು ಏರ್ಪೋರ್ಟ್ನ ಡೆಪ್ಯೂಟಿ ಕಮಿಷನರ್ ಆಫ್ ಕಸ್ಟಮ್ಸ್ ಪ್ರಮೋದ್ ನಾಯಕ್ ಪುಸ್ತಕವನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ನಾವು ಎಲ್ಲೇ ಸೇವೆ ಮಾಡಿದರೂ ನಮ್ಮೂರು, ನಮ್ಮ ಜಿಲ್ಲೆಯ ಬಗ್ಗೆ ಕಾಳಜಿ ಮತ್ತು ಅಭಿಮಾನ ಹೊಂದಿರಬೇಕು. ರೋಟರಿ ಸದಸ್ಯರೆಲ್ಲರೂ ಜೊತೆಗೂಡಿ ಅಂಕೋಲೆಯ ಜನತೆಗೆ, ಅದರಲ್ಲೂ ಅವಶ್ಯಕತೆ ಇರುವವರಿಗೆ ಸಹಾಯ ಹಸ್ತ ಚಾಚುತ್ತಿರುವುದು ಶ್ಲಾಘನೀಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ ರಾಘವೇಂದ್ರ ಪ್ರಭು ಮಾತನಾಡಿ, ರವಿ ನಾಯಕ್ ಅವರ ಅಧ್ಯಕ್ಷತೆಯಲ್ಲಿ ಸಂಸ್ಥೆಯು ಒಳ್ಳೆಯ ಸೇವಾ ಕಾರ್ಯಗಳನ್ನು ಕೈಗೊಳ್ಳಲಿ ಎಂದು ಹಾರೈಸಿದರು. ನೂತನ ಅಧ್ಯಕ್ಷ ರವಿ ನಾಯಕ್ ಮಾತನಾಡಿ, ರೋಟರಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಲು ಅವಕಾಶ ಸಿಕ್ಕಿದ್ದು ನನ್ನ ಜೀವಿತಾವಧಿಯ ಅತ್ಯಮೂಲ್ಯ ಕ್ಷಣಗಳಲ್ಲಿ ಒಂದು. ರೋಟರಿ ಸಂಸ್ಥೆಗಾಗಿ ನನ್ನ ಕೈಲಾದ ಮಟ್ಟಿಗೆ ನಿಷ್ಠೆಯಿಂದ ಕೆಲಸ ನಿರ್ವಹಿಸಲು ಪ್ರಯತ್ನಿಸುತ್ತೇನೆ ಎಂದರು. ಇದೇ ವೇಳೆ ಅತಿಥಿಗಳು ಕ್ಲಬ್ನ ಸಿ ವೇವ್ಸ್ ಬುಲೆಟಿನ್ ಬಿಡುಗಡೆಗೊಳಿಸಿದರು. ನಿಕಟಪೂರ್ವ ಅಧ್ಯಕ್ಷ ರೋಟರಿಯನ್ ಹರ್ಷ ನಾಯಕ್ ಸ್ವಾಗತಿಸಿದರು. ರೋಟರಿಯನ್ ವಿನಾಯಕ್ ಕಾಮತ್, ಡಾಕ್ಟರ್ ನವೀನ್ ದೇವರಬಾವಿ, ಸವಿತಾ ನಾಯಕ್, ಶ್ರೀಧರ ನಾಯ್ಕ್, ಪ್ರವೀಣ್ ಶೆಟ್ಟಿ, ಸಾಯಿಶ್ ಕೇಣಿಕರ್ ಅತಿಥಿಗಳನ್ನು ಪರಿಚಯಿಸಿದರು. ಮಹೇಶ್ ಪೈ ಕಳೆದ ಸಾಲಿನ ಕಾರ್ಯದರ್ಶಿ ವರದಿ ವಾಚಿಸಿದರು. ಸದಾನಂದ ನಾಯಕ್ ಸನ್ಮಾನ ಪತ್ರ ವಾಚಿಸಿದರು. ಇದೇ ವೇದಿಕೆಯಲ್ಲಿ ಕ್ಲಬ್ ಸಂಸ್ಥಾಪಕ ಅಧ್ಯಕ್ಷ ತುಳಸಿದಾಸ್ ಕಾಮತ್ ಇವರಿಗೆ ಪೌಲ್ ಹ್ಯಾರಿಸ್ ಫೆಲೋಶಿಪ್ 2 ಗೌರವ ಪಿನ್ ನೀಡಿ ಅಭಿನಂದಿಸಲಾಯಿತು. ರಾಘವೇಂದ್ರ ಭಟ್, ಸಂತೋಷ್ ಕೇಣಿಕರ್, ನೂತನ ಸದಸ್ಯರಾಗಿ ಸೇರ್ಪಡೆಗೊಂಡ ಪ್ರದೀಪ್ ನಾಯಕ್, ರಜತ್ ನಾಯಕ್ ಹಾಗೂ ಸುಜಾತಾ ನಾಯಕ್ ಇವರನ್ನ ಪರಿಚಯಿಸಿದರು. ಡಾಕ್ಟರ್ ಸಂಜು ನಾಯಕ್ ನಿರೂಪಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಸದಸ್ಯರಾದ ವಿಜಿ ಶೆಟ್ಟಿ, ರಶ್ಮಿ ನಾಯಕ್, ನಾಗರಾಜ ನಾಯಕ್, ಕೌಸ್ತುಭ ನಾಯಕ್, ಯೋಗಿತಾ ಕಾಮತ್, ಗಣಪತಿ ತಾಳೆಬೈಲ್ಕರ್, ಸೂರಜ್ ನಾಯಕ್, ಕಾರವಾರ ಅಂಕೋಲಾ ರೋಟರಿ ಕ್ಲಬ್ನ ಸದಸ್ಯರು, ಲಯನ್ಸ್ ಕ್ಲಬ್ ಸದಸ್ಯರು, ಬೇಲೆಕೇರಿ ಗೆಳೆಯರ ಬಳಗ, ಸೆಂಟ್ ಮಿಲಾಗ್ರಿಸ್ ಬ್ಯಾಂಕಿನ ಸಿಬ್ಬಂದಿಗಳು ಇನ್ನಿತರರು ಉಪಸ್ಥಿತರಿದ್ದು ಶುಭ ಹಾರೈಸಿದರು. Canara plus news, Ankola.